ಪರಮಪೂಜ್ಯ ಶ್ರೀ ಶ್ರೀ ಸ್ವಾಮೀಜಿಯವರಲ್ಲಿ ಸಾಷ್ಟಾಂಗ ನಮಸ್ಕಾರಗಳು. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ತಾಯಂದಿರೇ, ಮಹನೀಯರೇ, ನಾನು ಇಲ್ಲಿಗೆ ಕಳೆದ ಬಾರಿ ನುಡಿ ಹಬ್ಬಕ್ಕೆ, ನಾಡು ನುಡಿ ಹಬ್ಬಕ್ಕೆ ಬಂದಿದ್ದೆ. ಬಂದ ಬಂದ ಸಂದರ್ಭದಲ್ಲಿ ನಾನು ಪರಮ ಪೂಜ್ಯ ಶ್ರೀ ಶ್ರೀಗಳನ್ನು ಕಂಡು, ನಾನು ಮತ್ತು ನನ್ನ ವಿದ್ಯಾರ್ಥಿನಿ ಇಬ್ಬರೂ ಸೇರಿ ರಷ್ಯನ್ ಭಾಷೆಗೆ ಶರಣರ ವಚನಗಳನ್ನು ಅನುವಾದ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ಪರಮಪೂಜ್ಯ ಸ್ವಾಮೀಜಿಯವರು ಬಹಳ ಸಂತೋಷಪಟ್ಟರು. ಅದನ್ನು ಮಾಡಬೇಕಪ್ಪ ನೀನು, ಅದು ನಿನ್ನಿಂದ ಸಾಧ್ಯ, ಅದಕ್ಕೆ ಅದನ್ನು ಮಾಡಿದ ಮೇಲೆ ನಮಗೆ ಕಳಿಸು, ನಾವು ಅದನ್ನು ನಮ್ಮ ವೆಬ್ಸೈಟ್ನಲ್ಲಿ ಹಾಕ್ತೇವೆ ಅಂತ. ಹಾಗೆಯೇ ಅವರ ಮಾರ್ಗದರ್ಶನದಲ್ಲಿ ನಾವಿಬ್ಬರೂ ಸೇರಿ ಕೆಲವು ವಚನಗಳನ್ನು, ಬಸವಣ್ಣವರ ಹತ್ತು ವಚನಗಳನ್ನು, ಅಲ್ಲಮ ಪ್ರಭುಗಳ ಹತ್ತು ವಚನಗಳನ್ನು, ಅಕ್ಕ ಮಹಾದೇವಿಯರ ಹತ್ತು ವಚನಗಳನ್ನು, ಒಟ್ಟು ಮೂವತ್ತು ವಚನಗಳನ್ನು ಈಗ ಸದ್ಯಕ್ಕೆ ಮಾಡಿದ್ದೇವೆ. ಇನ್ನೂ ಹೆಚ್ಚು ಹೆಚ್ಚು ವಚನಗಳನ್ನು ಮಾಡ್ತೇವೆ. ಅದಕ್ಕೆ ನಿರಂತರವಾದಂತಹ ಪ್ರೋತ್ಸಾಹವನ್ನು ಕೊಟ್ಟಂಥವರು ನಮ್ಮ ಸ್ವಾಮೀಜಿಯವರು. ನನಗೆ ಆಕಸ್ಮಿಕವಾಗಿ ಗಲೀನಾ ಅವರ ಪರಿಚಯ ಆದದ್ದು. ಅವರು ಐದು ವರ್ಷದಿಂದ ಮೈಸೂರಿನಲ್ಲಿದ್ದರೂ ಕೂಡ ನನ್ನ ಪರಿಚಯ ಆಗಿರಲಿಲ್ಲ. ಯಾವುದೋ ಒಂದು ಸಂದರ್ಭದಲ್ಲಿ ಸಂಜೆ ನಮ್ಮ ಮನೆ ಹತ್ತಿರ ಇರುವಂತಹ ಉದ್ಯಾನವನದಲ್ಲಿ ನಾನು ವಾಕಿಂಗ್ ಹೋಗ್ತಾ ಇರಬೇಕಾದ್ರೆ ಅವರು ಸಿಕ್ಕರು. ಆದರೆ ಅವ್ರನ್ನ ನೋಡಿದೆ, ಮುಖ ನೋಡಿದೆ, ನನ್ನ ಪಾಡಿಗೆ ನಾನು ಒಳಗಡೆ ಹೋದೆ, ಅವರು ಹೊರಗಡೆ ವಾಪಸ್ ಹೋಗ್ತಾಯಿದ್ರು. ಅವರ ಚಿಕ್ಕ ಮಗು ಆ ಬೀದಿಲಿ ಓಡಿ ಹೋಗ್ಬಿಡ್ತು. ಓಡಿ ಹೋದಾಗ ಅವರು ರಷ್ಯನ್ ಭಾಷೆಯಲ್ಲಿ ಆ ಮಗುನ ಕರೆದರು, ಹೋಗಬೇಡ ಹೋಗಬೇಡ, ಬಾಯಿಲಿ ಬಾಯಿಲಿ ಅಂತ. ಯಾವಾಗ ರಷ್ಯನ್ ಭಾಷೆಯಲ್ಲಿ ಅವರು ಹೇಳಿದರು, ನನಗೆ ಕೂಡಲೇ ಸಂತೋಷ ಆಯಿತು. ಅರೆ, ಇವರು ರಷ್ಯನ್ ಇದ್ದಾರೆ ಅಂತ ಹೇಳಿಬಿಟ್ಟು ನಾನು ಹೋಗಿ ಅವ್ರನ್ನ ನಿಲ್ಲಿಸಿದೆ, ಒಂದು ಸ್ವಲ್ಪ ನಿಂತ್ಕೊಳ್ಳಿ ಅಂತ. ರಷ್ಯನ್ ಭಾಷೆಯಲ್ಲೇ ಹೇಳಿದೆ, ನಿಂತ್ಕೊಳ್ಳಿ ಅಂತ. ಆಮೇಲೆ ನೀವು ರಷ್ಯನ್ ಭಾಷೆ ರಷ್ಯನ್ನರ ಅಂತ ಕೇಳಿದೆ. ಹೌದು, ನಾನು ರಷ್ಯನ್. ಆಕೆಗೆ ಬಹಳ ಆಸೆ ಆಯಿತು, ನಾನು ರಷ್ಯನ್ನಲ್ಲಿ ಮಾತಾಡ್ತಾ ಇದ್ದೀನಲ್ಲ, ನೀವೆಲ್ಲಿ ಕಲ್ತ್ರಿ ಅಂತ ಹೇಳಿದರು. ನಾನು ಹೇಳಿದೆ, ನಾನು ನನ್ನ ಇತಿಹಾಸ ಎಲ್ಲ ಹೇಳಿದೆ, ಮೂರು ವರ್ಷ ನಾನು ರಷ್ಯಾದಲ್ಲೇ ಇದ್ದೆ. ಆಮೇಲೆ ಅವಳು ಕೇಳಿದೆ, ನಾನು ಐದು ವರ್ಷದಿಂದ ಇದೀಯಾ ಅಂತ ಹೇಳ್ತಾ ಇದೀಯಾ, ಕನ್ನಡ ಏನಾದರೂ ಕಲ್ತಿದ್ದೀಯಾ ಅಂತ ಕೇಳಿದೆ. ಆ ಕನ್ನಡ ಸ್ವಲ್ಪ ಸ್ವಲ್ಪ ಕಲಿತೆ, ಯಾರ್ಯಾರೋ ಹೇಳ್ಕೊಟ್ರು, ಆದರೆ ವ್ಯಾಕರಣ ಹೇಳ್ಕೊಡ್ಲಿಲ್ಲ ನನಗೆ. ಆದ್ದರಿಂದ ನಾನು ಸರಿಯಾಗಿ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಆಗಲಿಲ್ಲ ಅಂತ. ನೀವು ಕಲಿಸ್ಕೊಡಿ ಅಂತಂದರು. ನಾನು ಅವರಿಗೆ ಕಲಿಸ್ಕೊಟ್ಟೆ. ನಾಲ್ಕು ತಿಂಗಳಲ್ಲಿ ಅವರು ತಕ್ಕ ಮಟ್ಟಿಗೆ ಕನ್ನಡದಲ್ಲಿ ಮಾತನಾಡುವಂತಹ ಒಂದು ಸಾಮರ್ಥ್ಯವನ್ನು ಪಡೆದರು. ಅವರು ವಚನಗಳನ್ನು ನಿಮ್ಮ ಮುಂದೆ ಓದ್ತಾರೆ, ಎರಡು ವಚನಗಳನ್ನು ಓದ್ತಾರೆ. ಒಂದು ಎರಡು ಬಸವಣ್ಣನವರ ವಚನಗಳನ್ನು ಓದ್ತಾರೆ, ಮತ್ತು ಅದರ ರಷ್ಯನ್ ಅನುವಾದವನ್ನು ಕೂಡ ಓದ್ತಾರೆ. ದಯವಿಟ್ಟು ಕೇಳಿ.